ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ ರೀ. ಎಲ್ಲರೂ ಆರಾಮದಿರಿ ಅಂತ ತಿಳ್ಕೊತೀವಿ. ಇವತ್ತು ಸಂಡೇ ಸ್ಪೆಷಲ್ ಏನಂದ್ರೆ, ನಾವು ಸಂಜೆಗೆ ಎಲ್ಲರೂ ಸೇರಿ ಕುತ್ಕೊಂಡು ಬೆಳ್ಳುಳ್ಳಿ ಮಂಡಕ್ಕಿ ತಿಂದು ಚಹಾ ಕುಡಿಯಾಕತ್ತೇವೆ ರೀ. ನೀವು ಚಹಾ ಕುಡಿ ಬರ್ರಿ, ಹಂಗೆ ನಮ್ಮ ವಿಡಿಯೋ ನೋಡಿ ಸಪೋರ್ಟ್ ಮಾಡಿರಿ. ಅತ್ತಿಯರ, ಬರ್ರಿ ಚಹಾ ಕುಡಿಯಾಕ ರೀ. ನೀವು ಬರ್ರಿ ಮಗನ ಕರ್ಕೊಂಡು. ಹಾಂ, ಬಂದೆ ಸವಿತಾ, ಬಂದೆ. ಈಗ ಮಾವಾರನ್ನ ಕರೀರಿ. ಏ ಬರ್ರಿ, ಚಾ ಕುಡಿಯಕ್ಕೆ ಒಳಗೆ ಬರ್ರಿ. ಅತ್ತಿಯರ್, ನೀವಿಲ್ಲೇ ಮ್ಯಾಲೆ ಕುತ್ಕೊಂಡ್ಬಿಡ್ರಿ. ನಿಮ್ಮ ಮಾವ ಕುತ್ಕೊಂಡ ತಗರ್ಲಿ. ಅಲ್ರಿ, ಏನು ಮಾಡಾಕತ್ತಿದ್ರಿ ನೀವು? ಮನ್ಯಾಗ ಇರೋದ ರಜೆ ಇದ್ದಾಗ ಮನ್ಯಾಗ ಇರ್ತೀರಿ. ಅವಂಗ ಓದ ಬರ್ರಿ ಅಂತ ಹೇಳಕ್ ಬರಲ್ಲ ನಿಮಗೆ?
ಓದ್ತನ್ ತಗೋ ದೌಳಕ್ಕೆ. ಏನು ಓದೋದು ಓದೋದು ಅಂತೀವಿ, ಭಾಳ ಹಂಗೆ ಕಿರಿಕಿರಿ ಮಾಡಬಾರ್ದು.
ಹೌದು ನೋಡು, ನೀವು ಇಷ್ಟು ಹೇಳಿ ಒಳ್ಳೆಯವ್ರು ಆಗ್ಬಿಡ್ರಿ. ನಾ ಅವನಿಗೆ ಹೇಳಿ ಹೇಳಿ ಬೈದು ಬೈದು ಕೆಟ್ಟಕ್ಕೆ ಹಾಕೇನಿ. ಹಾಂ, ನಾನೇನಾರ ಅಂದ ಕೂಡಲೇ ಅಪ್ಪನೇ ಚಲೋ ಅನ್ನಂಗೆ ಮಾಡ್ರಿ ಒಟ್ಟು.
ಆತು, ನಾ ಹೇಳ್ತೆ. ಮತ್ತೆ ಯಾಕಾರ ಬೈದು ಹೊಡೆದು ಮಾಡಿದ್ರೆ ಮತ್ತೆ ನಿನಗೂ ಚುರುಕ್ ಅಂತತಿ, ಮತ್ತೆ ಈಗ ನನಗೆ ಬೈತಿ. ಏ, ನೀವು ಓದ್ಕೊಡಲ್ಲಿ, ನನ್ನ ಬೈಸ್ಬೇಡ.
ಒಂಚೂರು ಇದ್ದಾಗ ಪುಸ್ತಕ ತೆಗೆದು ಕುತ್ಕೊ, ಏನು ಬರ್ದಾನ ಏನಿಲ್ಲ ನೋಡಿದ್ರೆ ಹೆದರಿಕೆ ಇರ್ತೈತೆ ಅವನಿಗೂ. ಚಾ ಕುಡಿ, ಚಾ ಕುಡಿದ ಮೇಲೆ ಮಾತಾಡ್ತೀನಿ ನಿಂಗೆ.
ಇರ್ಲಿ ಬಿಡು ಸವಿತಾ, ಓದ್ಕೊಂತಾನ್ ಬಿಡು. ನೀನ ಕುಂದ್ರಿಸಿ ಓದಿಸ, ಅವ್ರ ಅಪ್ಪನ ಮಾತೆಲ್ಲ ಕೇಳಲ್ಲ ಅವ.
ಹೌದು ನೋಡು, ಚಲೋ ಹೇಳ್ತೀರಿ. ಖಾಲಿ ಇರ್ತಾನೆ ನೋಡಕ್ಕೆ. ಹ್ಞೂ, ಆತು ಬಿಡ್ರಿ ಅತ್ತೀರ. ಈಗ ಚಾ ಕುಡೀರಿ, ಮಂಡಕ್ಕಿ ತಿನ್ರಿ ಎಲ್ಲರೂ. ಬರಲೆ.
ವಲ್ವಾ, ನೀ ಬೈತಿ ಕಡೆ ಹೊಡೆದ್ರು ಹೊಡಿತಿ. ನಾ ಅಜ್ಜನ ಹತ್ರ ಕುತ್ಕೊಂತ ಈಗ.
ಆತು, ಹೋಗಿ ಕುಂದ್ರಿ ಕುಂದ್ರಿ ಈಗ.
ಗುಂಡ, ಹಂಗೆ ಮಾಡಬಾರ್ದು. ಓದಿ ಬರೋದು ಮಾಡ್ರೆ ನಿನಗೆ ನಾಳೆ ಚಲೋ ನೌಕರಿ ಸಿಗ್ತೈತಿ.
ಹೌದೇನಜ್ಜ?
ಮಾವರ, ತಗೋರಿ ಮಂಡಕ್ಕಿನ.
ಭಾಳ ಅದ್ವನವ.
ಇರ್ಲಿ ತಗೋರಿ, ತಿನ್ರಿ. ತಗೋರಿ ಅತ್ತೀರ, ನೀವು ತಗೋರಿ.
ನನಗೆ ಕೊಡಬೆ, ನಾ ಓದಿ ಬರೆದು ಮಾಡ್ತೆ.
ಮಾಡ್ತಿ ಮಾಡ್ತಿ ಮಾಡಿ. ನೀನು ತಗೊಳ್ಳುವ ಸವಿತಾ.
ನೀನು ಸಹಿತ ಬೇರೆ ಇಟ್ಕೊಂಡಿಲ್ಲ ಮಂಡಕ್ಕಿ, ಏನು ಸ್ಪೆಷಲ್ ಅನ?
ಎಂಥ ಸ್ಪೆಷಲ್ ರೀ, ಮೊನ್ನೆ ಮಾಡಿದೆ ಉಳ್ದಿದ್ವು. ಒಂಚೂರು ಮೆತ್ಕಾಗಿದ್ದು. ನಿಮ್ಮೆಲ್ಲರಿಗೂ ಈಗ ಮಾಡಿದ್ದು ಕೊಟ್ಟೆ. ಅವು ಹಾಳಾಕೋ ಹೇಳಿ ನಾ ತೊಗೊಂಬಂದೇನಿ. ಇದ್ರಾಗ ಮಿಕ್ಸ್ ಮಾಡಿ ಬಿಸಿ ಮಾಡ್ತಾರ ಅನ್ನುವ ಇದ್ರ ಇರ್ವಲ್ವಾಕ ಏನು ಹಾಕೋದು? ಮಂಡಕ್ಕಿ ಕರುಮ್ ಕುರುಮ್ ಅಂದ್ರೆ ಚಲೋ. ಇರ್ಲ ಹೇಳ್ರಿ ಅತ್ತಿಯರ್, ನಡೀತೈತಿ. ಮತ್ತು ಮಂಡಕ್ಕಿ ಹಂಗಾಗವ್ರಿ ಮಾವರ?
ಹಾಂ, ಚಲೋ ಆಗ್ಯಾವ, ಮಸ್ತ್ ಆಗ್ಯಾವ ನೋಡು. ಬಾಯಿ ಸ್ವಚ್ಛಾಕತಿ.
ಯಾಕೋ ಬಾಯಿ ಸ್ವಚ್ಛ ತಿಂದು ತಿಂದು ಕುತ್ಕೊಂಡು ಕೆಲಸ.
ಅಯ್ಯ ಬಿಡಬೇವ ನೀನು, ಪಾಪ ಅಪ್ಪಗೆ ಯಾಕೆ ಹಂಗೆ ಮಾಡ್ತೀನಿ ನೀನು?
ಹೋಲ್ ಬಿಡ್ರಿ ಅತ್ತಿಯರ, ನಿಮಗೆ ಮಂಡ್ಯಾಗೆ ಹಾಕ್ಲಿ ಮಾವರ?
ಬೇಡವಾ, ಹಲ್ಲಿಗೆ ಬರಂಗಿಲ್ಲ, ಶೇಂಗಾವು ಸಾಕು.
ಜನಾನೇ ಕೊಡು ಶೇಂಗಾ ಕಾಳ.
ಪಾಪ ಇಲ್ಲಿ.
ನಂಗೂ ಬೇಡವಾ, ಸಾಕು. ಜಾಸ್ತಿ ತಿಂದ್ರೆ ರಾತ್ರಿ ಊಟ ಹೋಗಲ್ಲ ಮತ್ತೆ.
ಚಾ ಕೂಡ, ಚಾ ಜೊತೆ ತಿಂದ್ರೆ ಚಲೋ ಆಕವು.
ಬ್ಯಾಡ್ರಿ, ಕೊಟ್ಟೆ ರೀ.
ಇದೇನು ಅದು ಕಪ್ಪು ಬಸ್ಸ ಕೊಟ್ಟಿಲ್ಲ?
ಇದ್ವಾ, ಸುಮ್ಮನೆ ಕೊಟ್ಟೆ. ಇವನ ಮಗ ಒಡೆದು ಹಾಕ್ತಾನೆ ಹೇಳಿ ತೆಗೆದಿಟ್ಟಿದ್ದೆ. ಮೊದಲೆಲ್ಲ ಕಪ್ಪು ಬಸ್ಸಾಗ ಚಹಾ ಕುಡಿಯೋದಾಗಿತ್ತಲ್ರಿ ಎತ್ತಿ. ಹ್ಞೂ, ನಮ್ಮ ಅಜ್ಜಾರ ನಮ್ಮ ಅಪ್ಪಾರ ಕಾಲದಾಗ ಇವ ನೋಡು, ಸ್ಟೀಲಿನ ಲೋಟದ ಕೊಟ್ರೆ ಬೈತಿದ್ರು. ಚಲೋ ಆಗದದು ಚಹಾ ಕುಡಿಯೋಕೆ. ತಗೋರಿ ಎತ್ತಿ ಚಾನ. ಮಂಡಕ್ಕಿನ ಮತ್ತೆ ಯಾರ ಹಾಕೊಳ್ಳಿಲ್ಲ ನೀವು, ಹಂಗೆ ಉಳಿದ್ವು. ಹಾಯ್ ಫ್ರೆಂಡ್ಸ್, ನೋಡ್ರಿ, ನಮ್ಮ ಉತ್ತರ ಕರ್ನಾಟಕದಾಗ ಈ ಬೆಳ್ಳುಳ್ಳಿ ಮಂಡಕ್ಕಿನ ಫೇಮಸ್. ಪ್ರತಿಯೊಂದು ಅಡುಗೆನೂ ನಮ್ಮ ಫೇಮಸ್. ಶೇಂಗಾ ಹಾಕಿ, ಬೆಳ್ಳುಳ್ಳಿ ಜಾಸ್ತಿ ಹಾಕಿ ಒಗ್ಗರಣೆ ಮಾಡ್ಕೊಂಬಿಡಿದ್ರಿ. ಏನಿಲ್ಲ, ಜೀರಿಗೆ ಸಾಸಿವೆ ಹಾಕೋದು, ಕರಿಬೇವು ಕೊತ್ತಂಬರಿ ಹಾಕೋದು, ಕಾಳು ಮೊದಲ ಕರ್ದು ಇಟ್ಕೊಂಡು ಖಾರದ ಪುಡಿ ಬೇಕಾದಷ್ಟು ಖಾರದ ಪುಡಿ ಹಾಕಿ, ಉಪ್ಪು ಹಾಕಿ, ಸಕ್ಕರೆ ಹಿಟ್ಟು ಮಾಡಿ ಹಾಕೊಂಡು ಕಲಿಸ್ಬಿಟ್ರೆ ಕರಮ್ ಕುರುಮ್ ಮಂಡಕ್ಕಿ. ಅದು ನೆಗಡಿ ಶೀತ ಆದಾಗಂತ್ರಕ್ಕೆ ಇವನ್ನ ಮಾಡ್ತಾರೆ. ನಮ್ಮ ಅವ್ವಾರಂತ ಇವನ್ನ ಮಾಡಿಕೊಡಾರ ನನಗೆ. ಇಲ್ಲ ನಮ್ಮ ಅತ್ತಿಯರು ಹಂಗೆ ಮಾಡ್ತಾರೆ. ಹೌದ್ವಾ, ನಮ್ಮ ರೆಸಿಪಿಗಳ ಹಂಗೆ ಪಟ್ ಅಂತ ರೆಡಿ ಆಕವು ಮತ್ತು ಅಷ್ಟೇ ರುಚಿ ಇರ್ತಾವೆ. ಮಸ್ತಾಗಿದಾವೆ ಮಂಡಕ್ಕಿ. ನೀವು ಮಾಡ್ಕೊಂಡು ತಿಂತೀರಿ, ಎಲ್ಲರೂ ತಿಂದು ನೋಡ್ರಿ. ಶೀತ ಆದಾಗ ಭಾಳ ಚಲೋ ಬೆಳ್ಳುಳ್ಳಿ.
ಚಾನು ಭಾರಿ ಮಾಡಿಯ ಸವಿತಾ, ಇವತ್ತು ಸಂಡೇ ಬಸ್ತು ಸ್ಪೆಷಲ್ ವಾ.
ಹೌದು ಬಿಡ್ರಿ, ಇಷ್ಟು ಹೇಳಿ ಒಬ್ಸಕ್ಕೆ ನೋಡಬೇಡ್ರಿ ನೀವು.
ಅಯ್ಯಯ್ಯೋ, ನೀನು ನಿನ್ನ ಮಗನ ನಡುವೆ ನನ್ನನ್ನು ಇದು ಮಾಡ್ತಿಲ್ಲ. ಅದನ್ನ ಗಂಡ ಹೆಂಡ್ರ ನಡುವೆ ಕೂಸು ಗಾಸಿ ಅನ್ನಂಗೆ ನಿಮ್ಮಿಬ್ಬರು ನಡುವೆ ನನ್ನ ಸಿಗಾಕ್ಸ್ತಿ. ಅವ ನನ್ನ ಮಾತು ಕೇಳಲ್ಲ, ನೀನು ಅವನಿಗೆ ಬಾರ್ಸಿ ಓದು ಸಿಗ್.
ಆತು ಬಿಡ್ರಿ. ಅವರ ಚಾ ತಗೋರಿ.
ಅವ್ವ, ನನಗೂ ಚಾ ಕೊಡಬೇ.
ಚಾ ಇಲ್ಲ ಏನಿಲ್ಲ, ಸಣ್ಣ ಹುಡುಗರು ಚಾ ಕುಡಿಬಾರ್ದು. ಚಾ ಕುಡಿದ್ರೆ ಕರ್ಗಕ್ಕಿ ನೋಡಿ.
ಸುಳ್ಳು ಹೇಳ್ತೀನಿ, ನಂಗೆ ಗೊತ್ತೈತಿ.
ಕುಡಿಬಾರ್ದು ಅಂದ್ರೆ ಕುಡಿಬಾರ್ದು. ಆ ಮಂಡಕ್ಕಿ ತಿನ್ನು, ಅಜ್ಜನ ವಿಸ್ಕೊಂಡ್ ತಿಂದೇನ ಹಂಗಾದ ನೋಡು. ತಿಂದು ಮರ್ಯಾದೆಯಿಂದ ಪುಸ್ತಕ ತೆಗಿ. ಹೌದಪ್ಪ ಗುಂಡ, ಹಂಗೆ ಮಾಡಬಾರ್ದು, ಓದಬೇಕು, ಶಾಣೆ ಆಗಬೇಕು. ನೋಡು, ನಾವೆಲ್ಲ ಏನು ಓದಿಲ್ಲ ಏನಿಲ್ಲ, ಮನ್ಯಾಗ ಕೆಲಸ ಮಾಡ್ಕೊಂಡು ಇರೋದು ಆತು, ಬರೀ ಹೊಲಕ್ಕೆ ಹೋಗೋದು ಬರೋದು. ನೀನು ಹಂಗೆ ಆಗಬಾರ್ದು, ಓದ್ಬೇಕು. ಅಪ್ಪನಿಗಿಂತ ಚಲೋ ನೌಕರಿ ತಗೋಬೇಕು ನೀನು.
ಹ್ಞೂ, ಆತು ಅಜ್ಜಿ, ಓದ್ತೇನೆ ನಾನು. ಜಾಣದನ್ನ ನಾನು, ಅವು ಬೈತಾಳಂತೆ.
ಹಾಂ, ಹುಚ್ಚನಂತವನೇ ಬೈತಾಳಂತ. ನೀನು ಒಳ್ಳೇದಕ್ಕೆ ಬೈತಾಳಕ್ಕಿ, ಓದು ನೀನು.
ಇವತ್ತಿನ ವಿಡಿಯೋ ಇಲ್ಲಿಗೆ ಮುಗಿಸ್ತೇವೆ ರೀ ಫ್ರೆಂಡ್ಸ್. ಬರ್ರಿ, ನೀವು ಚಹಾ ಕುಡೀರಿ. ಹಂಗೆ ಬೆಳ್ಳುಳ್ಳಿ ಮಂಡಕ್ಕಿ ಇಷ್ಟ ನಿಮಗೆ ಕಮೆಂಟ್ ಮಾಡಿರಿ. ನಾವು ಹೇಳಿದ್ವಲ್ರಿ, ನಾವು ಹೇಳಿದ್ರ ರೀತಿ ನಿಮಗೆ ಇಷ್ಟ ಆತಂದ್ರೆ ಲೈಕ್ ಮಾಡಿರಿ, ಸಪೋರ್ಟ್ ಮಾಡಿರಿ. ಎಲ್ಲರಿಗೂ ಧನ್ಯವಾದ ರೀ.